ಹೊನ್ನ ಕಿರಣ ನ್ಯೂಸ್ ಚಾನೆಲ್ಗೆ ಸ್ವಾಗತ. ನಾನು ಪೂರ್ಣಿಮಾ ಗಾಯಕ್ವಾಡ. ವಿಜಯಪುರದಲ್ಲಿ ಬುಧವಾರ ವಿವಿಧ ಬೇಡಿಕೆಯನ್ನು ಪೂರೈಸಲು ಆಗ್ರಹಿಸಿ ಜಂಟಿ ಸಂಘಟನೆಯಿಂದ ಒತ್ತಾಯ. ಹೊರಗುತ್ತಿಗೆ ಪದ್ಧತಿಯನ್ನು ರದ್ದುಗೊಳಿಸಿ, ಕಾರ್ಮಿಕರ ಸೇವೆಯನ್ನು ಖಾಯಂ ಮಾಡಿ, ಅಲ್ಲಿಯವರೆಗೂ ಇಲಾಖೆಗಳಿಂದಲೇ ನೇರವಾಗಿ ವೇತನ ಪಾವತಿಸಿ ಮತ್ತು ಸೇವಾ ಭದ್ರತೆ ಒದಗಿಸಬೇಕು. ಎಲ್ಲಾ ಜಿಲ್ಲೆಗಳಲ್ಲಿ ವಿವಿಧೋದ್ದೇಶ ಕಾರ್ಮಿಕರ ಸಹಕಾರ ಸಂಘ ರಚಿಸಲು ಕೂಡಲೇ ಕ್ರಮ ಕೈಗೊಳ್ಳಬೇಕು. ಕನಿಷ್ಠ ವೇತನ ಹೆಚ್ಚಳ ಕುರಿತು ರಾಜ್ಯ ಸರ್ಕಾರದ ಅಧಿಸೂಚನೆ ಕೂಡಲೇ ಜಾರಿಯಾಗಬೇಕು. ಸರ್ಕಾರಿ ಆದೇಶವಾಗಿ ಮಾರ್ಪಾಡಬೇಕು. ಜಿಲ್ಲಾ ಕೇಂದ್ರಗಳಲ್ಲಿ ಸುಸಜ್ಜಿತ ಇಎಸ್ಐ ಆಸ್ಪತ್ರೆ ಪ್ರಾರಂಭಿಸಬೇಕು. ಕಾರ್ಮಿಕರಿಗೆ ಹಾಗೂ ಅವರ ಕುಟುಂಬಗಳಿಗೆ ಇಎಸ್ಐ ಸೌಲಭ್ಯ ದೊರೆಯುವಂತೆ ಸಮರ್ಪಕ ಕ್ರಮ ಕೈಗೊಳ್ಳಬೇಕು. ಪ್ರಕ್ರಿಯೆಯನ್ನು ಸರಳೀಕೃತಗೊಳಿಸಬೇಕು. ಇಎಸ್ಐ ಸೌಲಭ್ಯದ ಮಿತಿಯನ್ನು ಮೂವತ್ತಾರು ಸಾವಿರ ರೂಪಾಯಿ ಕೈ ಹೆಚ್ಚಿಸಬೇಕು. ಎಲ್ಲ ಗುತ್ತಿಗೆ ಕಾರ್ಮಿಕರಿಗೆ ಕನಿಷ್ಠ ವೇತನ ಮೂವತ್ತಾರು ಸಾವಿರ ರೂಪಾಯಿ ನಿಗದಿಪಡಿಸಬೇಕು. ಎರಡ್ ಸಾವಿರದ ಹದಿನೇಳರ ನಂತರ ಆರಂಭಗೊಂಡ ಎಲ್ಲ ವಸತಿ ಶಾಲೆ ಕಾಲೇಜುಗಳಿಗೆ ಹನ್ನೊಂದು ಜನ ಅಡಿಗೆ ಸಿಬ್ಬಂದಿಯವರು ನೇಮಕ ಮಾಡಬೇಕು ಎಂದು ಒತ್ತಾಯಿಸಿದರು. ಹೀಗೆ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಹೊನ್ನ ಕಿರಣ ನ್ಯೂಸ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಈ ಕೂಡಲೇ ಜಾರಿಗೊಳಿಸಿ, ಜಾರಿಗೊಳಿಸಿ. ಬೀದರ್ ಕಾರ್ಮಿಕರ ಹೋರಾಟ ಚಿರಾಯವಾಗಲಿ, ಚಿರಾಯವಾಗಲಿ.
ಕ್ಷೇತ್ರದ ಕಾರ್ಮಿಕರಿಗೆ ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾವು ಬಹುಹಳ್ಳಿ ಕರ್ನಾಟಕ ಬಹುಹಳ್ಳಿ ರಾಜ್ಯದ ಬಹುಹಳ್ಳಿ ಕಾರ್ಮಿಕರ ನೌಕರರ ಸಂಘದ ಉಪಾಧ್ಯಕ್ಷ ಮಲ್ಲಿಕಾರ್ಜುನ ಹಿರೇಮಠ ಮಾತಾಡ್ತಾ ಇರೋದು. ಈಗಾಗಲೇ ಸರ್ಕಾರ ನಿಗದಿಪಡಿಸಿದ ಹಾಗೆ ಬಹುಹಳ್ಳಿ ಕಾರ್ಮಿಕರಿಗೆ ಹಾಗೂ ಹಾಸ್ಟೆಲ್ ಕಾರ್ಮಿಕರಿಗೆ ಮತ್ತು ಗಾರ್ಡನ್ ಕಾರ್ಮಿಕರಿಗೆ ಬೀದರ್ ಮಾದರಿಯ ಜಿಲ್ಲಾ ಸಹಕಾರಿ ಸಂಘವನ್ನು ಮಾಡಬೇಕಂತೇಳಿ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಆದರೆ ಇದುವರೆಗೆ ಅದು ಫಲಪ್ರದವಾಗಿಲ್ಲ. ಅದಕ್ಕೆ ಈ ಕೂಡಲೇ ಸರ್ಕಾರ ಉತ್ತರ ಕೊಡಬೇಕು. ಹಗಲು ರಾತ್ರಿ ಅನ್ನದೇ ದುಡಿಯುತ್ತಿರುವ ಈ ಕಾರ್ಮಿಕರ ಗೋಳು ಯಾರೂ ಕೇಳುವಾಗ ಇಲ್ಲ. ಪಿ ಎಫ್ ಮತ್ತು ಇ ಎಸ್ ಐ ಕೂಡ ಇಲ್ಲ, ಯಾವುದೇ ರೀತಿಯ ಭದ್ರತೆ ಇಲ್ಲ. ಹೀಗಾಗಿ ಈ ಅತಂತ್ರ ಸ್ಥಿತಿಯಲ್ಲಿ ಎಲ್ಲ ಕಾರ್ಮಿಕರು ತಮ್ಮ ಜೀವವನ್ನು ಒತ್ತೆ ಇಟ್ಟು ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಅದಕ್ಕಾಗಿ ಇವತ್ತು ನಾವು ಮೂರು ಕ್ಷೇತ್ರದ ಕಾರ್ಮಿಕರು ಒಗ್ಗಟ್ಟಾಗಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಕ್ಕೆ ಇಲ್ಲೆಲ್ಲರೂ ಸೇರಿದ್ದೇವೆ. ಕಾರಣ, ಜಿಲ್ಲಾಧಿಕಾರಿಗಳು ಎಲ್ಲ ನಾವು ಕೊಟ್ಟಂತ ಮನವಿಗಳಿಗೆ ಸ್ಪಂದಿಸಿ ಎಲ್ಲ ನಮ್ಮ ಬೇಡಿಕೆಗಳನ್ನು ಕನಿಷ್ಠ ವೇತನ ಮೂವತ್ತಾರು ಸಾವಿರ ಕೊಡಬೇಕು, ಬೀದರ್ ಮಾದರಿಯ ಜಿಲ್ಲಾ ಸಹಕಾರಿ ಸಂಘಗಳಲ್ಲಿ ನಮ್ಮನ್ನು ಸದಸ್ಯರನ್ನಾಗಿ ಮಾಡ್ಕೋಬೇಕು, ಡಿ ಸಿ ಅವರಿಂದನೇ ನಮಗೆ ಆಡಳಿತವನ್ನು ಕೊಡಬೇಕು, ನಮಗೆ ಪೇಮೆಂಟ್ ಕೊಡಬೇಕು, ಗುತ್ತಿ ಹೊರಗುತ್ತಿಗೆಯನ್ನು ರದ್ದುಗೊಳಿಸಬೇಕು, ಇನ್ನಿತರ ಹಲವಾರು ಬೇಡಿಕೆಗಳು ಇವೆಲ್ಲ ಸಂಘಟನೆಯಿಂದ ನಾವು all India U T U ಸಿಯಿಂದ ನಾವು ಮೂರು ಸಂಘಟನೆಗಳು ಇವತ್ತು ನಾವು ಹೋರಾಟ ಮಾಡುತ್ತಿದ್ದೇವೆ. ಕಾರಣ, ಎಲ್ಲ ಇದನ್ನು ತೀವ್ರವಾಗಿ ಗಮನಕ್ಕೆ ತರಬೇಕು, ಇದನ್ನು ಜಾರಿಗೆ ಕೊಳಿಸಬೇಕು ಅಂತೇಳಿ ಈ ಮೂಲಕ ನಾವು ಸರ್ಕಾರವನ್ನು ಅತ್ಯಂತ ಕಠೋರವಾಗಿ ಆಗ್ರಹಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಮೂವತ್ತಾರು ಸಾವಿರ ನಿಗದಿ ಮಾಡಿ ನಿಗದಿ ಮಾಡಿ ಗುತ್ತಿಗೆ ಪದ್ಧತಿಯನ್ನು ರದ್ದುಗೊಳಿಸಿ ರದ್ದುಗೊಳಿಸಿ ಹೊರಗುತ್ತಿಗೆ ಪದ್ಧತಿಯನ್ನು ರದ್ದುಗೊಳಿಸಿ ರದ್ದುಗೊಳಿಸಿ ಕಾರ್ಮಿಕರನ್ನು ಕಾಯಮಗೊಳಿಸಿ ಕಾಯಮಗೊಳಿಸಿ ಕಾರ್ಮಿಕರ ಸೇವೆಯನ್ನು ಕಾಯಮಗೊಳಿಸಿ ಕಾಯಮಗೊಳಿಸಿ ಸಹಕಾರ ಸಂಘ ರಚನೆ ಆಗಲೇಬೇಕು ಆಗಲೇಬೇಕು. ಕಾರ್ಮಿಕಲಿ ಚಿರಾಯವಾಗಲಿ. ಯುಟಿಯುಸಿ ಜಿಂದಾಬಾದ್ ಜಿಂದಾಬಾದ್ ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಮೂವತ್ತಾರು ಸಾವಿರ ನಿಗದಿ ಮಾಡಿ ನಿಗದಿ ಮಾಡಿ ಗುತ್ತಿಗೆ ಪದ್ಧತಿಯನ್ನು ರದ್ದುಗೊಳಿಸಿ ರದ್ದುಗೊಳಿಸಿ ಹೊರಗುತ್ತಿಗೆ ಪದ್ಧತಿಯನ್ನು ರದ್ದುಗೊಳಿಸಿ ರದ್ದುಗೊಳಿಸಿ ಕಾರ್ಮಿಕರನ್ನು ಕಾಯಮಗೊಳಿಸಿ ಕಾಯಮಗೊಳಿಸಿ ಕಾರ್ಮಿಕರ ಸೇವೆಯನ್ನು ಕಾಯಮಗೊಳಿಸಿ ಕಾಯಮಗೊಳಿಸಿ ಸಹಕಾರ ಸಂಘ ರಚನೆ ಆಗಲೇಬೇಕು ಆಗಲೇಬೇಕು. ಕಾರ್ಮಿಕಲಿ ಚಿರಾಯವಾಗಲಿ. ಯುಟಿಯುಸಿ ಜಿಂದಾಬಾದ್ ಜಿಂದಾಬಾದ್ ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಕಾಯಮಗೊಳಿಸಿ. ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ?
ಕೂಡ ಅದ್ರ ಬಗ್ಗೆ ಏನು ಪ್ರತಿಕ್ರಿಯೆ ಇಲ್ಲ ಸರ್.
ಈ ಹಿಂದೆ ಒಂದು ನಿಮಗೆ ಮನವಿ ಪತ್ರ ಕೊಟ್ಟಿದ್ದೆ.
ಹಾ, ಅದು ಐತಿ ಎಲ್ಲ ಕಡೆ ಒಟ್ಟಾರೆ ಒಂದು ಐನೂರು ಆರ್ನೂರು ಕಾರ್ಮಿಕರಿಗೆ ಮಾತ್ರ ಷೇರುದಾರ ಮಾಡ್ಕೊಂಡಿದ್ದಾರೆ ಬೀದರ್ ಮಾದರಿ ಸೊಸೈಟಿ. ಆದ್ರೆ ಅಲ್ಲಿವರೆಗೆ ಅದು ಸ್ಥಗಿತ ಆಗಿಬಿಟ್ಟದ್ರಿ. ಇಡೀ ಆದಷ್ಟು ಬೇಗನೆ ಬೀದರ್ ಮಾದರಿ ಸೊಸೈಟಿ ಸ್ಟಾರ್ಟ್ ಆರಂಭಿಸ್ಬೇಕಂತೇಳಿ ನಾವೊಂದು ಮೊದಲನೇ ಬೇಡಿಕೆ ಸರ್. ಎರಡನೇ ಬೇಡಿಕೆ ಪರಿಷ್ಕರಣೆ ಆಗಿದೆ ಇವ್ರದ್ದು ವೇತನ ಇಪ್ಪತ್ತೆರಡು ಸಾವಿರ, ಇಪ್ಪತ್ತ್ಮೂರು ಸಾವಿರ, ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ವೇತನ ಪರಿಷ್ಕರಣೆ ಆಗಿದೆ. ಅಗತ್ಯ ವಸ್ತುಗಳ ಬೆಲೆ ಜಾಸ್ತಿ ಅನುಗುಣವಾಗಿ ಅದು ಇನ್ನೂ ಜಾರಿ ಆಗ್ತಾ ಇಲ್ಲ. ಈ ಕೂಡಲೇ ಜಾರಿಗೊಳಿಸ್ಬೇಕಂತೇಳಿ ಸರ್ಕಾರ ಮೇಲೆ ಒತ್ತಡ ಮಾಡ್ತಾ ಇದ್ದೇವೆ ನಾವು. ಆನಂತರ ಬಹುತೇಕ ಜನ ಕಾರ್ಮಿಕರಿಗೆ P F E S I ಕೊಡ್ತಾ ಇಲ್ಲ, ವೇತನ ಸ್ಲಿಪ್ ಕೊಡ್ತಾ ಇಲ್ಲ. ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೇಳಿದೇವ್ರಿ, ಮೇಲಿನ ಮೇಲೆ ಮೀಟಿಂಗು ಆಗ್ಯದ. ಆದ್ರೂ
ಒಳ ಬರ್ರಿ, ಒಳ ಬರ್ರಿ.
ನೋಡ್ರಿ.
ಕೈ ಏನು ತಗೋರು.
ನಿಧಾನ ನಿಧಾನ.
ಸರ್, ನಾನು
ಹಾಸ್ಟೆಲ್ಲು, ಬಹುಹಳ್ಳಿ, ಗಾರ್ಡನ್ ಮೂರು ಇಲಾಖೆಯಲ್ಲೂ ಕೆಲಸ ಮಾಡೋ ಕಾರ್ಮಿಕರು.
ಜೋಶ್ ಹೇಳ್ರಿ.
ನಾವು ಕಾಯಂ ನೌಕರ ಸ್ವರೂಪದಲ್ಲಿ ಕೆಲಸ ಮಾಡೋ ಕಾರ್ಮಿಕರು. ಸೊ ಅವರಿಗೆ ಈಗ ಕನಿಷ್ಠ ವೇತನ ಜಾರಿ ಮಾಡಿಲ್ಲ. ಸೊ ಅದು ಬಿಟ್ರೆ ಮತ್ತೆ ರಜೆಗಳಿಲ್ಲ. ಕೆಲವೊಂದು ಕಡೆ ರಜೆ ಕೊಡ್ತಾರೆ, ಇನ್ನು ಕೆಲವೊಂದು ಕಡೆ ಹಾಸ್ಟೆಲ್ ಮಾತ್ರ ರಜೆಗಳು ಕೊಡಲ್ಲ. ಆಮೇಲೆ ಪರಿಷ್ಕೃತ ವೇತನ ಆಗ್ಬೇಕು, ಸೊಸೈಟಿ ಬೀದರ್ ಮಾದರಿ ಸೊಸೈಟಿ ಆಗ್ಬೇಕು. ಕೆಲವೊಂದು ಜಿಲ್ಲೆಗಳಲ್ಲಿ ಅದೇ ಸಾವಿರ ಹನ್ನೊಂದು ನೂರು ಮಾಡ್ಕೊಂಡಾರ, ಮಾಡ್ಕೊಂಡು ಅಲ್ಲೇ ಪೆಂಡಿಂಗ್ ಇಟ್ಟಾರ ಇವರು. ಯಾರದು ಇವ್ರ ಹಿತದೃಷ್ಟಿ ಕಾಪಾಡೋ, ಮಾಲೀಕರ ಹಿತದೃಷ್ಟಿ ಕಾಪಾಡೋಗೋಸ್ಕರ ಅವ್ರು ಅಲ್ಲೇ ಇಟ್ಟಾರ ಅದನ್ನ. ಸೊ ಅದೆಲ್ಲನೂ ಆಗ್ಬೇಕಂತೇಳಿ ಇವತ್ತಿನ ನಮ್ದು ಪ್ರೊಟೆಸ್ಟ್.
ಬೇಡಿಕೆಗಳು ಏನದಾವ್ರಿ?
ಬೇಡಿಕೆಗಳು ಅದೇ ಗುತ್ತಿಗೆ ಪದ್ಧತಿ ರದ್ದಾಗಬೇಕು, ಸೊಸೈಟಿ ಬೀದರ್ ಮಾದರಿ ಸೊಸೈಟಿ ಬೇಕು, ಕಾಯಂ ನೌಕರಿ ಆಗ್ಬೇಕು ಅಂತ ಹೇಳಿ, ಕನಿಷ್ಠ ಮೂವತ್ತಾರು ಸಾವಿರ ವೇತನ ಆಗ್ಬೇಕು ನಮ್ಗೆ. ಅಪ್ ಟು ಐದನೇ ತಾರೀಕು ಒಳಗಡೆ ಪೇಮೆಂಟ್ ಆಗ್ಬೇಕಂತ ಹೇಳಿ ಇಷ್ಟು ಬೇಡಿಕೆಗಳದಾವೆ.
ಈಗ ಎಷ್ಟು ಅದಾರ ಮೇಡಮ್ ಪೇಮೆಂಟ್?
ಇವಾಗ ಕೊಡ್ತಾರೆ ಹದಿಮೂರು ಹದಿನಾಲ್ಕು, ಯಾ ಯಾವ್ಯಾವ ಹಾಸ್ಟೆಲ್ ಹಾಸ್ಟೆಲ್ಗೆ ಅನುಗುಣವಾಗಿ ಕೊಡ್ತಾರೆ. ಬಿ ಸಿ ಎಂ, ಮೈನಾರಿಟಿ ಸಮಾಜ ಕಲ್ಯಾಣ ಇಲಾಖೆ, ಆಯಾ ಇಲಾಖೆಗೆ ಅನುಗುಣವಾಗಿ ಪಗಾರ ಕೊಡ್ತಾರೆ ಅವರು. ಸೊ ನಮ್ದು ಕನಿಷ್ಠ ಈಗ ಆಲ್ರೆಡಿ ಇಪ್ಪತ್ತೊಂದು ಆಗಿದೆ, ಅದನ್ನು ಕೊಡಕ್ ರೆಡಿ ಇಲ್ಲ ಸರ್ಕಾರ. ಅದ್ರ ಸಂಬಂಧ ಇವತ್ತು ನಮ್ದು ಹೋರಾಟ ಮಾಡ್ತಾರೆ.
ನಿಮ್ಮ ಹೆಸರು ಹೇಳ್ರಿ.
ಮಹಾದೇವಿ ಧರ್ಮಶೆಟ್ಟಿ, ಹಾಸ್ಟೆಲ್ ಯೂನಿಯನ್ ಜಿಲ್ಲಾ ಕಾರ್ಯದರ್ಶಿ.
ಟಿ ಯು ಸಿ ಸಂಘದಿಂದ ನಾವು ಇಲ್ಲಿ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಕೊಡ್ಲಿಕ್ಕೆ ಬಂದಿದ್ದೇವೆ. ಯಾಕಂತ ಬಂದಿದ್ದೇವೆ ಅಂತಂದರೆ, ನಾವು ಆಲ್ಮಟ್ಟಿಯಲ್ಲಿ ಉದ್ಯಾನವನದಲ್ಲಿ ಎರಡುನೂರ ಐವತ್ತು ಕಾರ್ಮಿಕರು ನಾವು ಅಲ್ಲಿ ಕೆಲಸ ಮಾಡ್ತಿದ್ವಿ. ಈ ವಿಜಯಪುರ ಜಿಲ್ಲೆಯಲ್ಲಿ ಇಲ್ಲ ಏಷ್ಯಾದಲ್ಲೇ ಉತ್ತರ ಕರ್ನಾಟಕ ಭಾಗದಲ್ಲಿ ಆಲ್ಮಟ್ಟಿ ನೋಡ್ತಕ್ಕಂಥ ಒಂದು ಸ್ಥಾನವನ್ನು ಮಾಡಿದ್ವಿ. ಯಾರಂತಂದರೆ ನಾವು ಕಾರ್ಮಿಕರು. ಕಾರ್ಮಿಕರು ಕೆಲಸ ಮಾಡಿದ್ದು ನಾವು ತೋರಿಸಿದ್ದೇವೆ. ಇಡೀ ವಿಶ್ವದಲ್ಲೇ ಒನ್ ನಂಬರ್ ಮಾಡಿದ್ದೀವಿ. ಅದಕ್ಕೆ ನಮಗೆ ಯಾವುದೇ ಒಂದು ಸೇವಾ ಭದ್ರತೆಯನ್ನು ಸಿಕ್ಕಿಲ್ಲ, ಸಿಗಬೇಕಾಗಿತ್ತು. ಎಲ್ಲ ಅಧಿಕಾರಿಗಳಿಗೆ ಮನವಿ ಮಾಡ್ಕೊಂಡಿದ್ದೀನಿ, ಮಂತ್ರಿಗಳಿಗೆ ಮನವಿ ಮಾಡ್ಕೊಂಡಿದ್ದೀನಿ, ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ಕೊಂಡಿದ್ದೀನಿ. ಆದ್ರೆ ಬರ್ತಾರೆ, ಆದ್ರೆ ನೋಡ್ತಾರೆ, ಹೋಗ್ತಾರೆ. ಅಧಿಕಾರಿಗಳಿಗೆ ಬರೆದ್ರೆ ನಮಗೊಂದು ಅನ್ಯಾಯ ನಡೀತಾ ಇದೆ. ಅದಕ್ಕೆ ನಮ್ಮ ಸೇವಾ ಭದ್ರತೆಯನ್ನು ಕೊಡ್ಬೇಕಂತೇಳಿ ನಾನು ಅಧಿಕಾರಿಗಳಿಗೆ, ಮಂತ್ರಿಗಳಿಗೆ ನಾನು ಮನವಿ ಮಾಡ್ಕೊಂಡಿದ್ದೀನಿ ಮತ್ತು ಜಿಲ್ಲಾಧಿಕಾರಿಗಳಿಗೆ ಕೂಡ ನಾವು ಮನವಿ ಮಾಡ್ಕೊಳ್ಳಿಕ್ಕೆ ಬಂದಿದ್ದೀನಿ. ಅದಕ್ಕೆ ನಮಗೆ ಸೇವಾ ಭದ್ರತೆ ಅಥವಾ ನಮಗೆ ಕ್ಷೇಮಾಭಿವೃದ್ಧಿ ಒಟ್ಟೆ ಯಾವ್ದಾದ್ರು ಹುದ್ದೆಯನ್ನು ಸೃಷ್ಟಿ ಮಾಡಿರಿ ಅಂತೇಳಿ ತಮ್ಮಲ್ಲಿ ನಾನು ಅಧಿಕಾರಿಗಳಿಗೆ ನಾನು ವಿನಂತಿ ಮಾಡಲಿಕ್ಕೆ ಬಂದಿದ್ದೀನಿ. ಸೌಕರ್ಯಗಳನ್ನು ನಮಗೆ ಏನೂ ಕೊಟ್ಟಿದ್ದಿಲ್ಲ ರೀ ಅವರು. ಬರೇ ಈಗ ನಮ್ಗೆ ಎಸ್ ಆರ್ ಪ್ರಕಾರ ಪೇಮೆಂಟ್ ಕೊಡ್ತಾರೆ, ಎಸ್ ಆರ್ ಪ್ರಕಾರ ಪೇಮೆಂಟ್ ಕೊಡ್ತಾರೆ. ಒಂದು ದಿವ್ಸಕ್ಕೆ ಐದು ಐದು ನೂರ ಎಪ್ ಐನೂರ ಅರವತ್ತು ರೂಪಾಯಿ ಅಂತ ನಮಗೆ ಪೇಮೆಂಟ್ ಕೊಡ್ತಾರೆ. ಆದರೆ ನಮಗೆ ಅದು ಸಾಲುವುದಿಲ್ಲ. ಈಗಿನ ಕಾಲಮಾನದಲ್ಲಿ ನಮಗೆ ಬದುಕಲಿಕ್ಕೆ ಆಗೋದಿಲ್ಲ. ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷ ಸೇವೆ ಮಾಡಿ ಮತ್ತೆ ಕಾಯಂ ಮಾಡ್ಬೇಕು, ಹತ್ತು ವರ್ಷ ಸೇವೆ ಮಾಡಿದ್ರೆ ಕಾಯಂ ಮಾಡ್ಬೇಕಂತ ಆದೇಶ ಸರ್ಕಾರದೊಳಗೆ. ಯಾಕೆ ಮಾಡ್ತಾ ಇಲ್ಲ ಅಧಿಕಾರಿಗಳು ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ತಾವು ಅಧಿಕಾರಿಗಳು ಮನಸ್ಸು ಮಾಡಿ ನಮ್ಮನ್ನು ಸರ್ಕಾರ ಮಟ್ಟದಲ್ಲಿ ಗುರುತಿರಿ ಅಂತ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಬೇಕಾಗತ್ತೆ ನಾನು.
ಏ ಕಾರ್ಮಿಕರಿಗೆ ರೀ?
ಕಿಟ್ಗಳನ್ನು ಕೊಟ್ಟಿಲ್ರಿ. ಇಲ್ಲ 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 ಕೊಟ್ಟಿಲ್ರಿ, ಯಾವುದೇ ಕಿಟ್ ಕೊಟ್ಟಿಲ್ಲ. ಒಂದ್ ಎರಡು ಸಲ ಇನ್ಫಾರ್ಮ್ ಕೊಟ್ಟರು, ಅಲ್ಲಿಂದ ಬಂದ್ ಮಾಡಿದ್ದಾರೆ. ಆ ಇನ್ಫಾರ್ಮ್ ಕೂಡ ಕೊಡೋದು ಬಂದ್ ಮಾಡಿದ್ದಾರೆ.
ಎಷ್ಟು ವರ್ಷದಿಂದ ರೀ?
ಒಂದು ಏಳೆಂಟು ವರ್ಷದಿಂದ ಇನ್ನು ಕೊಟ್ಟಿದ್ದಾರೆ, ಇನ್ಫಾರ್ಮ್ ಕೊಟ್ಟಿದ್ದಾರೆ.
ಹಾಂ ರೀ.
ಆಮೇಲೆ ಹೊಳ್ಳಿ ಇನ್ಫಾರ್ಮ್ ಕೊಟ್ಟಿಲ್ಲ.
ಕೊಟ್ಟು ಅದೇ ನಿಮಗೆ ಇನ್ನೂ ಕೊಟ್ಟಿಲ್ಲ.
ನಮ್ಗೆ
ಎಷ್ಟು ವರ್ಷ ಆಯ್ತು ರೀ ಅದು ಕೊಟ್ಟಿಲ್ಲ?
ಈ ಕೊಳ್ಳಾರ್ದ ಒಂದು ಆರು ವರ್ಷ ಆಯ್ತು, ಇನ್ಫಾರ್ಮ್ ಕೂಡ ಕೊಟ್ಟಿಲ್ಲ.
ಅದಕ್ಕಿಂತ ಮುಂಚೆ
ನಮ್ದು ಏನ್ ಹೇಳ್ತಾರಂದ್ರೆ, ನಾವು ಸಲಿಕೆ ಟಿಕಾ ಕೂಡ ನಮ್ಮ ಮನೆ ಮುಂದೆ ತಂದು ಕೆಲಸ ಮಾಡ್ಬೇಕಂತ ಹೇಳ್ತಾರೆ ಅಧಿಕಾರಿಗಳು. ಸ್ವಂತ ಖರ್ಚಿನೊಳಗೆ ನಾವು ತಂದು ಮಾಡ್ಬೇಕಂತೆ.
ಮತ್ತು ಸ್ವಂತ
ಸ್ವಂತ ತಂದು ಮಾಡ್ಬೇಕಂದ್ರೆ ಎಲ್ಲಿದು ಮಾಡ್ಬೇಕು ನಾವು? ಮೊದಲೇ ಪೇಮೆಂಟ್ ಇಲ್ಲ, ನಾವು ಬ ಆಗತ್ತ ದುಡ್ಡು ತಿನ್ನೋರು, ನಮ್ಗೆ ಸಾಲುದಿಲ್ಲ ಪೇಮೆಂಟ್. ಅದಕ್ಕೆ ನಾವು ಮೇ ಮೂವತ್ತ ಆರು ಸಾವಿರ ರೂಪಾಯಿ ಸರ್ಕಾರದಿಂದ ಏನಾಗಿದೆ ಪೇಮೆಂಟ್ ನಮ್ಗೆ.
ಸರ್, ನಿಮ್ಮ ಶಾಸಕ
ಶಿವಾನಂದ ಪಾಟೀಲ್ ಸಾಹೇಬರಿಗೆ ನಾನು ಒಂದು ಹತ್ತು ಸಲ ಮನವಿ ಮಾಡ್ಕೊಂಡಿದ್ದೀನಿ. ಆಮೇಲೆ ನಾನು ಬೆಂಗಳೂರಿಗೆ ಹೋಗಿ ಒಂದು ಹತ್ತು ಸಲ ಮನವಿ ಮಾಡ್ಕೊಂಡಿದ್ದೀನಿ. ಎಂ ಬಿ ಪಾಟೀಲ್ ಸಾಹೇಬ್ರಿಗೆ ಮನವಿ ಮಾಡ್ಕೊಂಡಿದ್ದೀನಿ. ಮೊನ್ನೆ ನಾನು ಮುಖ್ಯಮಂತ್ರಿ ಮತ್ತು ಬಾಗಿನ ಅರ್ಪಣೆ ಮಾಡಕ್ಕೆ ಬಂದಾಗ ಸಿ ಎಂ ಅವರು ಮತ್ತು ಉಪಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ಕೊಂಡು ಲೆಟರ್ ಕೂಡ ಕೊಟ್ಟಿದ್ದೀನಿ. ಅದು ಕೂಡ ಬರೇ ಆಶ್ವಾಸನೆ ಕೊಡ್ತಾರೆ, ಆದ್ರೆ ಕೆಲಸ ಮಾಡೋದಾಗಿಲ್ಲ ನಮ್ಗೆ.
ಏ
ಆಯ್ತಪ್ಪ, ನಾನು ಅಧಿಕಾರಿಗಳು ಚರ್ಚೆ ಮಾಡಿ ನಿಮ್ಮದು ಏನಾರು ಒಂದು ಮಾಡೋನು ಅನ್ನುವಂಥ ಮಾತನ್ನು ಹೇಳ್ತಾರೆ ಹೊರತು ಭರವಸೆ ಕೊಡ್ತಾರೆ. ಆ ಭರವಸೆ ಈಡೇರಿಲ್ಲ ನಮ್ಮ ಇನ್ನೂರಿಗೆ.
ಮತ್ತು
ಅವ್ರು ಕೇಳಿದರೆ ಇಲ್ಲಪ್ಪ ಅದು ಆಗೋದಿಲ್ಲ, ಮಾಡಕ್ಕೆ ಬರಂಗಿಲ್ಲ ನಿಮಗೆ, ನಿಮ್ಮ ಕ್ಷೇಮಾಭಿವೃದ್ಧಿ ಮಾಡಕ್ಕೆ ಬರಲ್ಲ, ನಿಮ್ಮ ಕಾಯಂ ಮಾಡಕ್ಕೆ ಬರಂಗಿಲ್ಲ. ಮತ್ತು ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷದ ನೀವು ಹೆಂಗೆ ದುಡಿದ್ರಿ, ಹೆಂಗೆ ದುಡ್ಡು ಕೊಡ್ತಾ ಇದ್ರಿ ನಮಗೆ?
ಸರ್
ಸರ್ಕಾರ ದುಡ್ಡು ಕೊಡ್ತಿರಲ್ಲ, ನಮ್ಗೆ ಹೆಂಗೆ ಕೊಡ್ತೀರಿ ನೀವು?
ಸರ್ ನಿಮ್ಮ
ಗುರ್ತಿಲ್ಲಾರ್ದು ಕೊಡ್ತೀರಿ. ನಮ್ಗೆ ಓಚರ್ ಸಹಿ ಮಾಡಿಸ್ಕೋತಾರೆ, ತಿಂಗಳ ತಿಂಗಳ ಓಚರ್ ಸಹಿ ಆಗ್ತಾ ಇದಾವೆ.
ಈ ಸಾ
ಸರಿ, ಸಾಕಷ್ಟು ದುಡ್ಡು ಕಲೆಕ್ಟ್ ಆಗುತ್ತೆ. ಈ ಸದ್ಯ ಮುನ್ನೂರ ಐವತ್ತು ಕೋಟಿ ರೂಪಾಯಿ ಟೆಂಡರ್ ಕೊಟ್ಟಿದ್ದಾರೆ ಎಡಿ ಗಾರ್ಡನ್ಗಳು, ಅವು ಗೇಟು ಎಂಟ್ರೆನ್ಸ್. ಈಗ ನಾವು ಕಾರ್ಮಿಕರು ದುಡಿತಾ ಇದ್ದೇವೆ ಅಂದಮೇಲೆ ನಮಗೆ ಇನ್ನೂವರೆಗೆ ಸಂಬಳನ ಸರಿಯಾಗಿ ಕೊಡ್ತಾ ಇಲ್ಲ. ಇಪ್ಪತ್ತೈದು ವರ್ಷ ದುಡಿತಾ ಇದ್ದೇವೆ ಅಂದ್ರೆ ಸಿಗುದಿಲ್ಲ ಅಂದ್ರೆ ಏನು ಮಾಡೋದು ಹೇಳಿ? ಅದಕ್ಕೆ ಮಿಕ್ಕಿ ಇವತ್ತು ಜಿಲ್ಲಾಧಿಕಾರಿಗಳಿಗೆ ನಾವು ಒಂದು ಮನವಿ ಮಾಡ್ಕೊಳಕ್ಕೆ ಬಂದಿದ್ದೀನಿ. ಆ ಮನವಿ ಮಾಡ್ಕೋತೇವೆ. ಮತ್ತು ಮುಂದಿನ ದಿನದಲ್ಲಿ ಅದು ಆಗದೇ ಇದ್ರೆ ನಾವು ಡ್ಯಾಮಿನ ಮುಂದೆನೇ ನಮ್ಮ ಪ್ರಾಣ ಹೋಗ್ಲಿ ನಾವು ಹೋರಾಟ ಮಾಡಕ್ಕೆ ಸಿದ್ಧ.
ಸರ್, ಎಷ್ಟು ವರ್ಷ ನಿಮ್ಗೆ ಸಂಬಳ ಕೊಟ್ಟಿಲ್ಲ?
ಲಕ್ಷ್ಮಣ್ ಬೆಲಾಳ ಅಂತ ಹೇಳಿ.
ಎಷ್ಟು ವರ್ಷದಿಂದ ಸಂಬಳ ಇದು ಮಾಡಿಲ್ಲ ರೀ ನೀವು?
ಸಂಬಳ ಈಗ ಐದು ತಿಂಗಳಿಂದ ಪೇಮೆಂಟ್ ಇಲ್ಲ. ಈ ತಿಂಗಳು ಹಿಡಿದ್ರೆ ಐದನೇ ತಿಂಗಳಿಂದ ಪೇಮೆಂಟ್ ಇಲ್ಲ ನಮಗೆ.
Okay sir.
Okay sir.
ಮನವಿ.